ಸಹಾಯಕ ನಿಬಂಧಕರಾದ ಶಶಿಧರ ಶಲವಡಿ ಅವರ ನಿವೃತ್ತಿ ಸಮಾರಂಭ. ನವಲಗುಂದ: ಸರ್ಕಾರಿ ನೌಕರಿಯಲ್ಲಿ ನಿಸ್ವಾರ್ಥ ಸೇವೆಯನ್ನು ಗೈದಿರುವಂತಹ ಶಶಿಧರ ಅವರ ಪ್ರಾಮಾಣಿಕತೆ ಇನ್ನೊಬ್ಬರಿಗೆ ಮಾದರಿಯಾಗಬೇಕೆಂದು ಹೊಸಳ್ಳಿ ಬೂದೀಶ್ವರ ಸಂಸ್ಥಾನ ಮಠದ ಅಭಿನವ ಬೂದೀಶ್ವರ ಮಹಾಸ್ವಾಮಿಗಳು ಹೇಳಿದರು. ಅವರು ಇತ್ತೀಚೆಗೆ ಪಟ್ಟಣದ ಹುರಕಡ್ಲಿ ಅಜ್ಜನ ಕಲ್ಯಾಣ ಕೇಂದ್ರದಲ್ಲಿ ನಡೆದ ಶಶಿಧರ ಶಲವಡಿ ಅವರ ಸೇವಾ ನಿವೃತ್ತಿ ಸಮಾರಂಭ ಹಾಗೂ ಸನ್ಮಾನ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಶಶಿಧರ ಶಲವಡಿ ಅವರು ಅತಿ ಉದಾರತೆಯ ಮನಸ್ಸು ಉಳ್ಳವರು. ತಮ್ಮ ಸೇವೆಯಲ್ಲಿ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡಿಕೊಂಡು ಯಾವುದೇ ರೀತಿ ಕಪ್ಪು ಚುಕ್ಕೆ ಬಾರದಂತೆ ತಮ್ಮ ಕಾಯಕವನ್ನು ಮಾಡಿದರು. ಇದಕ್ಕೆಲ್ಲ ಜನ್ಮ ನೀಡಿದ ತಂದೆ ತಾಯಿಯವರ ಆಶೀರ್ವಾದ, ಅವರ ನೀಡಿದ ಸಂಸ್ಕಾರವೇ ಕಾರಣವೆಂದು ಹೇಳಿದರು. ಯಾವತ್ತು ತಂದೆ ತಾಯಿಗಳು ಮಕ್ಕಳ ಅಭಿವೃದ್ಧಿ ಹಾಗೂ ಅವರ ಯೋಗಕ್ಷೇಮವೇ ಅವರ ಧ್ಯೇಯವಾಗಿರುತ್ತದೆ. ಅಂತಹ ತಾಯಿಯವರ ಜೊತೆಗೆ ಅವರನ್ನು ಸನ್ಮಾನ ನಡೆಯಬೇಕೆಂದರೆ ಇದು ಆ ತಾಯಿಗೂ ಸಹ ಕಣ್ಣುದುಂಬಿಕೊಳ್ಳುವ ಕ್ಷಣವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎ.ಬಿ. ಕೊಪ್ಪದ, ಶಂಭುಲಿಂಗಪ್ಪ ಹೊಳೆಯಣ್ಣವರ ಹಾಗೂ ಇತರರು ಇದ್ದರು.